ನಮಸ್ಕಾರ, ನಿಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತು ನಾನೇನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾನೆ ಅಂದರೆ ನಮ್ಮ ಅತ್ತೆಯ ಸಾವು. ನಿಮಗೀಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಅತ್ತೆ ತೀರ್ಕೊಂಡ್ರು. ಯಾವ ರೀತಿ ತೀರ್ಕೊಂಡ್ರು ಅಂದ್ರೆ, ಅತ್ತೆಗೆ ಜೀವನ ಬೇಸರ ಆಗಿತ್ತು. ಅತ್ತೆ ಗಂಡ ಮಾಮ ಅವರು ಬೇರೆ ಯಾರ್ದೋ ಜೊತೆ ಇದ್ದಾರ ಅನ್ನೋ ಅನುಮಾನ ಆಕೆಗೆ ಭಾಳ ಇತ್ತು. 3 ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿರೋ ಆಕೆ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಮುಂದೆ ಜೀವನದ ಒಂದು ಒಳ್ಳೆ ದಿನಗಳನ್ನು ಆಕೆ ನೋಡ್ತಿದ್ಲು, ಒಳ್ಳೆ ಜೀವನ ಆಕಿದಾಕಿತ್ತು ಅಂತ ಹೇಳ್ಬೋದು. ಆದ್ರೆ ಆಕಿ ಅದನ್ನ ಯಾವುದನ್ನು ಲೆಕ್ಕಕ್ಕೆ ತೊಗೊಳ್ಳಿಲ್ದಂಗೆ ದುಡುಕಿ ಬಿಟ್ಲು. ದೊಡ್ಡ ಮನೆಯಲ್ಲಿ 2 ಸಾವು ಆದಮೇಲೆ ಒಂದು ವರ್ಷದೊಳಗೆ ಸಾವು ಆಗ್ತವೆ ಅಂತ ಗ್ಯಾರಂಟಿ ಇತ್ತು. ಅದು ನಮ್ಮ ಅತ್ತಿನ ಆಗಿ ಹೋದ್ರು. ನಮ್ಮ ಅತ್ತೆ ಸೂಸೈಡ್ ಮಾಡಿಕೊಂಡ್ರು, ಅಂದರೆ ನೇಣು ಹಾಕ್ಕೊಂಡಿದ್ರು. 3 ಗಂಡು ಮಕ್ಕಳನ್ನು ಬಿಟ್ಟು ಆಕಿ ಗಂಡನ ಮೇಲಿನ ಪ್ರೀತಿ ವ್ಯಾಮೋಹದಿಂದ ಆಕಿ ನೇಣು ಹಾಕ್ಕೊಂಡ್ಳು. ಅದನ್ನು ತಡೆಯೋದಕ್ಕೆ ಯಾರ ಕೈಲಿಂದನೂ ಸಾಧ್ಯ ಆಗಲಿಲ್ಲ. ಆಕಿ ಇಷ್ಟಪಡ್ತಿದ್ದಂತಹ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಅಂದರೆ ಎರಡನೇ ಅತ್ತಿಗೆ ಅವರು ಯಾವ ಆಕಿಗೆ ಒಂದು ಮನಸ್ಸಿಗೆ ಸಮಾಧಾನ ಆಗೋ ಥರ ಯಾವ ರೀತಿ ಅವರು ಯಾವಾಗಲೂ ನಡ್ಕೊಳ್ಳೇ ಇಲ್ಲ. ಅಕಸ್ಮಾತ್ ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮುಂದೆ ಆಕಿ ಏನಾದರೂ ಆಕಿ ಕಷ್ಟ ಹೇಳ್ಕೊಂಡಿದ್ರೆ ಏನಾದರೂ ಆಕೆಗೆ ಒಂದು ಸಹನೆ ಸಿಕ್ತಿತ್ತೇನೋ, ಒಂದು ಸಹಾನುಭೂತಿ, ಒಳ್ಳೆಯ ಮನಸ್ಸು ಬದಲಿಯಾಗಿ ಆಕಿ ಏನೋ ಗೊತ್ತಿಲ್ಲ. ಆದರೆ ನಮ್ಮ ಅಪ್ಪಾಜಿ ನಮ್ಮಮ್ಮನ ಇಷ್ಟಪಡದೇ ಇರೋ ಕಾರಣ ಆಕಿ ತನ್ನ ಸಾವಿಗೆ ತಾನೇ ಕಾರಣ ಆದ್ಲು. ಯಾಕಂದರೆ ಹಿರಿಯ ಅಣ್ಣ ಆಕಿಗೆ ತಂದೆ ತಾಯಿ ಇದ್ದಂಗೆ ಅಂತ, ಎರಡನೇ ತಂದೆ ತಾಯಿ ಇದ್ದಂಗೆ ಅಂತ. ಆದರೆ ಚಿಕ್ಕಮ್ಮ ಚಿಕ್ಕಪ್ಪನ ನಂಬಿ ಆಕಿ ಮನಸ್ಸನ್ನು ಅವ್ರ ಹತ್ರ ಏನು ಹೇಳ್ಕೊಳಕ್ಕಾಗದೆ ಇಲ್ದೇನೆ ಆಕಿ ಸಂಸಾರದಲ್ಲಿ ಒಡಕಂತೂ ಇತ್ತೇ ಇತ್ತು ನಮ್ಮ ಅತ್ತೆ ಸಂಸಾರದಲ್ಲಿ. ಹಾಗಾಗಿ ಆಕಿ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ನಾನು ಇರೋದೇ ಬೇಡ ಅಂತ ಸತ್ತೋಗ್ಬಿಟ್ಲು. ಆಕೆ ಸತ್ತಾಗ ನಮ್ಮಮ್ಮನ ಆಕೆಗೆ ತವ್ರ ಮನೆ ಉಡಕ್ಕಿ, ಸೀರೆ, ಕಾಲುಂಗುರ ಎಲ್ಲ ಅರಶಿನ ಕುಂಕುಮ ಎಲ್ಲ ನಮ್ಮಮ್ಮ ತಗೊಂಡೋಗಿತ್ತು. ನಮ್ಮಮ್ಮಂದು ದೊಡ್ಡ ಗುಣ, ದಯಾಳ ಭಾವ, ದಯಾಳ ಗುಣ ಅಂತಲೇ ಹೇಳ್ಬೋದು. ಯಾರೇನೇ ಮಾಡಲಿ ಏನೇ ಬಿಡಲಿ, ನಮ್ಮಮ್ಮ ಮಾತ್ರ ಯಾವಾಗಲೂ ಅವ್ರವ್ರ ಕರ್ತವ್ಯನ ಆಯಾ ಟೈಮಿಗೆ ನೀಗಿಸ್ತಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಅವ್ರ ಮನೆತನ ಜೀವನನ ಒಂಚೂರು ಹಾಳು ಮಾಡ್ಕೊಂಡ್ರೆ, ಯಾಕಂದರೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದು ಗೊತ್ತಾಗಲ್ಲ. ಅತ್ತೆಗೆ ಮಾಡಿದ್ದು ಕರೆಕ್ಟು, ಆದರೆ ನಮ್ಮ ಅಮ್ಮನ ಅಕ್ಕನ ಮಗಳು ಅಂದರೆ ನಮ್ಮ ದೊಡ್ಡಮ್ಮನ ಮಗಳಿಗೆ ಮಾಡಿದ್ದು ತಪ್ಪಾಗ್ಬೋದು. ಈ ರೀತಿ ನಮ್ಮಮ್ಮ ಒಳ್ಳೆ ರೀತಿಯಿಂದ ಇದ್ದಿದ್ದಕ್ಕೆ ನಾವು 4 ಜನ ಮಕ್ಕಳಿಗೆ ಚೆನ್ನಾಗದವಿ, ಒಬ್ಬೊಬ್ಬರೇ ಒಂದೊಂದು ಕಡೆ ಇದ್ದರೂ ಚೆನ್ನಾಗದವಿ ಅಂತಲೇ ಹೇಳ್ಬೋದು. ಒಂದು ವರ್ಷದಲ್ಲಿ ಇಬ್ಬರು ಸತ್ತಿದ್ದಕ್ಕೆ ಮೂರನೇದವಳು ಅತ್ತೆ ಆಗಿ ಹೋದ್ಲು. ಆಕೆ ಸಂಸಾರನೇ ಹಾಳಾಗಿ ಹೋಯ್ತು. ಆದರೂ ಮಕ್ಕಳು ಈಗ ಚೆನ್ನಾಗಾರ. ಒಬ್ಬರಿಗೆ ಮದುವೆ ಆಗೈತಿ, ಇನ್ನಿಬ್ಬರಿಗೆ ಮದುವೆ ಆಗಿಲ್ಲ. ಮಾಮನೂ ಹುಷಾರಿಲ್ದಂಗಾಗಿ ಅವರು ಆಕೆ ಕೊಟ್ಟಿದ್ದ ಕಷ್ಟನ ಅವರು ಕೂಡ ಅವ್ರಿಗೂ ದೇವ್ರ ಕಷ್ಟ ಕೊಟ್ಟ ಅದನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ 8 ಜನರ ಗಂಡು ಮಕ್ಕಳ ಮುದ್ದಿನ ತಂಗಿ ಇಲ್ದಂಗೆ ಆಗಿ ಹೋದ್ಲು. ಆಕೆ ಇದು ಸಾವು ದುರಂತ ಅಂತಲೇ ಹೇಳ್ಬೋದು. ಓಕೆ, ಮುಂದಿನ ಬೇರೆ ವಿಷಯನ ನಾನು ತೊಗೊಂಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.